ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಬಯಸುವ ಫೌಜಿಯಾ ಮತ್ತೆ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತಿನ ವಿಷಯ ಏನಂದರೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ಪ್ರಜಾಪ್ರಭುತ್ವ ಅಂದರೆ ಏನು? ಪ್ರಜಾಪ್ರಭುತ್ವ ಅಂದರೆ ನಮ್ಮನ್ನು ಯಾರು ಗುಲಾಮ ರೀತಿಯಲ್ಲಿ ಆಳಬಾರದು. ಅಂದರೆ ಯಾವುದೇ ವರ್ಗ, ಗುಂಪು ಅಥವಾ ವ್ಯಕ್ತಿ ಕಂಟ್ರೋಲ್ನಲ್ಲಿ ಇಲ್ಲದೆ ಜನತೆಯ ಕಂಟ್ರೋಲ್ನಲ್ಲಿರುವ ಸರ್ಕಾರ. ಪ್ರಜಾಪ್ರಭುತ್ವ ವಿಚಾರ ಇಂದು ನಿನ್ನೆದು ಅಲ್ಲ. ಇದು ಅಬ್ರಹಾಂ ಲಿಂಕನ್ ರವರು ಹೇಳಿರುವಂತೆ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ರಚಿಸಲ್ಪಟ್ಟ ಸರ್ಕಾರವೇ ಪ್ರಜಾ. ಸೆಪ್ಟೆಂಬರ್ ಹದಿನೈದು ಅಂತಾರಾಷ್ಟ್ರೀಯ ಮಟ್ಟದ ಪ್ರಜಾಪ್ರಭುತ್ವ ದಿನ. ನಮ್ಮ ದೇಶದ ಮೂಲ ತಳಹದಿ ಅಂದರೆ ಅದು ಸಂವಿಧಾನ. ಈ ದಿನವನ್ನು ಸಂವಿಧಾನ ಓದೋ ಮುಖಾಂತರ, ತಿಳಿಯೋ ಮುಖಾಂತರ, ನಾಲ್ಕು ಜನರಿಗೂ ಹೇಳೋ ವಿಚಾರಗಳನ್ನು ತಿಳಿಯಬೇಕಾದರೆ ಅದು ಸಂವಿಧಾನ ಪೀಠಿಕೆ ಓದೋದು.
ಈ ಮುಖಾಂತರ.
ನಾವು ಯಾಕೆ ಸಂವಿಧಾನ ಪೀಠಿಕೆ ಇಷ್ಟು ಇಂಪಾರ್ಟೆನ್ಸ್ ನೀಡುತ್ತೇವೆ? ಈ ಪೀಠಿಕೆನಲ್ಲಿ ಸಂವಿಧಾನ ಎಲ್ಲ ಅಂಶಗಳು ಕಾಣಬಹುದು. ಧನ್ಯವಾದಗಳು.